ಏನಿದು ಹೋಮ ಪೂಜೆ ಬೆಳಗ್ಗೆಯಿಂದ ಸಂತೋಷ್ ಥಿಯೇಟರ್ ಮುಂದೆ?
ಸರ್, ಏನು ಅಂದರೆ ಕನ್ನಡ ಚಲನಚಿತ್ರ ಇತಿಹಾಸದಲ್ಲಿ ಮೊದಲ ಬಾರಿಗೆ ಒಂದು ಚಿತ್ರ ಬಿಡುಗಡೆಯಾದ ಸಂದರ್ಭದಲ್ಲಿ ಎಲ್ಲವೂ ಕೂಡ ದಿಗ್ವಿಜಯದಿಂದ ನಡೀಲಿ ಅಂತ ಅವರ ಏನು ಅಭಿಮಾನಿಗಳಿದ್ದಾರೆ, Uppi Uppi ಸಂಘದ ಅಭಿಮಾನಿಗಳು ಅವರ ನೇತೃತ್ವದಲ್ಲಿ, ಅಂದರೆ ಮುರಳಿಯವರ ನೇತೃತ್ವದಲ್ಲಿ ಇವತ್ತು ಈ ಒಂದು ಕಾರ್ಯವನ್ನು ಎಲ್ಲ ಅಭಿಮಾನಿಗಳು ನಡೆಸ್ಕೊಟ್ಟಿದ್ದಾರೆ. ಅಂದರೆ ಈ ಒಂದು ಬಿಡುಗಡೆ ಏನಾಗಿದೆ, ಒಂದು ಹತ್ತು ವರ್ಷಗಳ ನಂತರ Upendra ರವರು ಅವರೇ ನಿರ್ದೇಶನ ಮಾಡಿ ಮತ್ತು ಅವರೇ ಒಂದು ಆ್ಯಕ್ಟಿಂಗ್ನ ಕೂಡ ಮಾಡಿ ಇವತ್ತು ಚಲನಚಿತ್ರಕ್ಕೆ ಒಂದು ಕೊಡುಗೆಯಾಗಿ ಒಂದು you I ಅನ್ನೋ ಮಾದರಿಯ ಫಿಲಮ್ನ ಕೊಟ್ಟಿದ್ದಾರೆ. ಈ ಚಿತ್ರ ಶತ ದಿನೋತ್ಸವವನ್ನು ಕಾಣಲಿ ಮತ್ತು ಸಹಸ್ರ ದಿನವನ್ನು ಕಾಣಲಿ, ಏನೋ ಒಂದು ವಿಘ್ನಗಳನ್ನು ಕೊಡದೆ ನಿರ್ವಿಘ್ನವಾಗಿ ಈ ಒಂದೊಂದು ಚಿತ್ರ ಮುಂದೆ ಸಾಗಲಿ ಅಂತೇಳಿ ಅವರ ಅಭಿಮಾನಿಗಳು ಒಂದು ಗಣಪತಿ ಹೋಮವನ್ನು ಮಾಡಿದ್ದಾರೆ. ಮತ್ತು ಅದೇ ರೀತಿ ಅದಕ್ಕೂ ಹೆಚ್ಚಿನ ಬಾರಿ ಹೇಳಬೇಕಪ್ಪ ಅಂದರೆ ವಿಶೇಷವಾಗಿ ಏನು ಕನ್ನಡ ಕರ್ನಾಟಕ ಚಕ್ರವರ್ತಿ Shivaraj Kumar ಅವರು ವಿದೇಶಕ್ಕೆ ತೆರಳಿದರೆ ಒಂದು ಚಿಕಿತ್ಸೆಗೋಸ್ಕರ, ಆ ಚಿಕಿತ್ಸೆ ಕ್ಷೇಮವಾಗಿ ನಡೆದು ಅವರು ಕನ್ನಾಂಬೆಯ ಮಡಿಲಿಗೆ ಮತ್ತೆ ಕ್ಷೇಮವಾಗಿ ಬರುವಂತೆ ಅನುಗ್ರಹ ಮಾಡುವಂಥ ಆ ಮೃತ್ಯುಂಜಯನ ಪ್ರಸಾದಕ್ಕೋಸ್ಕರ ಎಲ್ಲ ಅಭಿಮಾನಿಗಳು ಕೂಡ ಸೇರಿ ಈ ಒಂದು ಮೃತ್ಯುಂಜಯ ಹೋಮವನ್ನು ಕೂಡ ಮಾಡಿದ್ದಾರೆ. ಅದೇ ರೀತಿ ಒಂದು ಚಿತ್ರ ಯಶಸ್ಸನ್ನು ಕಾಣಲಿ, ಆ ಬ ಒಂದು ಭಗವಂತ ಅಮೃತ ಮೃತ್ಯುಂಜಯ ಈಶ್ವರನಾದಂಥ ಶಿವ ಆ Shivaraj Kumar ಅವರಿಗೆ ಒಳ್ಳೆಯ ಧನ ಧಾನ್ಯಾದಿಗಳನ್ನು ಕೊಟ್ಟು ಒಳ್ಳೆಯ ಆರೋಗ್ಯವನ್ನು ಕೊಡಲಿ ಅಂತೇಳಿ ನಾವು ಋತ್ವಿಜ ಬ್ರಾಹ್ಮಣರು ಬಂದು ಇಲ್ಲಿ ಒಂದು ಕಲಾಪವನ್ನು ಅಂದರೆ ಒಂದು ಕಾರ್ಯವನ್ನು ಮಾಡಿದ್ದೀವಿ. ಈ ಕಾರ್ಯದಲ್ಲಿ ಎಲ್ಲ ಅಭಿಮಾನಿಗಳು ಕೂಡ ಒಳ್ಳೆಯ ಒಂದು ಪಾದಾರ್ಪಣೆಯನ್ನು ಮಾಡಿ ಒಳ್ಳೆಯ ಸಂಘವನ್ನು ಸೇರಿ ಒಳ್ಳೆಯ ನಮಗೆ ಸಹಾಯವನ್ನು ಮಾಡಿ ಈ ಒಂದು ಕಾರ್ಯವನ್ನು ನಡೆಸ್ಕೊಟ್ಟಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಬೆಳಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗಿದೆ ಸರ್ ಹೋಮ?
ಸರ್, ಬೆಳಗ್ಗೆ ನಾವು ಐದು ಗಂಟೆಗೆ ಇಲ್ಲಿ ಬಂದು ಒಂದು ಆರು ಗಂಟೆಗೆ ಏನು ಫ್ಯಾನ್ಸ್ ಒಂದು ಶೋ ಇರುತ್ತೆ, ಆ ಒಂದು ಮುಖಾಂತರ ನಾವು ಇನ್ನು ಶುರು ಮಾಡಿದ್ವಿ. ಆರು ಗಂಟೆಗೆ ಕಾರ್ಯಕ್ರಮವನ್ನು ಶುರು ಮಾಡಿ ಒಂದು ಎಂಟೂವರೆ ಒಂಬತ್ತು ಗಂಟೆಗಳ ಕಾಲ ನಡೆಸಿ ಮಹಾಪೂರ್ಣಾವತಿಯನ್ನು ಕೊಟ್ಟಿದ್ದೀವಿ. ಆ ಪೂರ್ಣಾವತಿಗೆ ಎಲ್ಲ ಕನ್ನಡಿಗರ ಒಂದು ಆಶೀರ್ವಾದದೊಂದಿಗೆ ಆ ಕನ್ನಡಾಂಬೆಯ ಒಂದು ಮಡಿಲಿಗೆ ಈ ಪೂಜೆಯನ್ನು ನಾವು ಮಾಡಿದ್ದೀವಿ. ಆ ಕನ್ನಡಾಂಬೆ ಎಲ್ಲ ಕನ್ನಡಿಗರಿಗೂ ಕೂಡ ಮತ್ತು ಏನು ವಿದೇಶದಲ್ಲಿದ್ದಾರೆ Shivaraj Kumar ಅವರು, ಅವ್ರಿಗೂ ಕೂಡ ಈ ಒಂದು ಫಲವನ್ನು ಅನುಗ್ರಹ ಮಾಡಲಿ ಅಂತೇಳಿ ನಾವು ಕೂಡ ಪೂಜೆಯನ್ನು ಮಾಡಿದ್ದೀವಿ ಸರ್.
Thank you.
ಇದ್ರ ಮಾತಾಡ್ರ ಜೈ ಶಂಕರ್.
ಹೇಳಿ ಗುರು.
ಸರ್, ನಾವು ಇವತ್ತು ಇಲ್ಲಿ ಸೇರಿರುವಂತಹ ಉದ್ದೇಶ ಬಂದು U I cinema release ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ನಾವು ಪೂಜೆ ಪುನಸ್ಕಾರಗಳನ್ನ ಮಾಡಲಿಕ್ಕೋಸ್ಕರ ನಮ್ಮನ್ನು ಕರೆಸಿದ್ದಾರೆ ಇಲ್ಲಿ. ಅದೇ ರೀತಿ ನಾವು ಭಗವಂತನ ಅನುಗ್ರಹದಿಂದ ಎಲ್ಲವೂ ಸಹ ಭಗವಂತನ ಚಿತ್ತ, ಕೇನ ವಿನಾ ತೃಣಮಪಿ ನ ಚಲತೆ ಅಂತ, ಯಾವುದು ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಅಲ್ಲಾಡುವುದಿಲ್ಲ ಅಂತ ಹೇಳಿ ಕೇಳಿದ್ರೆ ದೈವಾಧೀನಂ ವಿನಾ ತೃಣಮಪಿ ನ ಚಲತೆ, ಒಂದು ಹುಲ್ಲು ಕಡ್ಡಿಯೂ ಅಲ್ಲಾಡುವುದಿಲ್ಲ ಅಂತ. ಅದೇ ರೀತಿ ಇಲ್ಲಿ ಎಲ್ಲ ಕಾರ್ಯಗಳು ಏನು ನಡೀತಾ ಇದೆ, ಸಿನಿಮಾ ರಿಲೀಸ್ ಆಗುವಂತಹದ್ದಾಗ್ಬೋದು. ನಮ್ಮ ಕರ್ನಾಟಕದಲ್ಲಿ ನಮ್ಮ ಡಾಕ್ಟರ್ Shivaraj Kumar ಅವರು ಏನು ವಿದೇಶಕ್ಕೆ ಹೋಗಿದ್ದಾರೆ ಆರೋಗ್ಯಕ್ಕೋಸ್ಕರ, ಆ ಆರೋಗ್ಯದ ವಿಷಯವನ್ನಾಗ್ಬೋದು. ನಂತರ ಈ ಸಿನಿಮಾದ ಒಂದು ಸಕ್ಸಸ್ಗೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಅದೇ ರೀತಿ ಆರೋಗ್ಯಕ್ಕಾಗಿ ಆಯುಷ್ಯ ಹೋಮವನ್ನು, ಮಹಾ ಮೃತ್ಯುಂಜಯ ಹೋಮವನ್ನು, ಮಹಾಗಣಪತಿ ಹೋಮವನ್ನು, ನಂತರ ಈ ಒಂದು you I film ಏನಿದೆ ಅದು ತುಂಬ ಚೆನ್ನಾಗಿ ಸಕ್ಸಸ್ ಆಗಲಿ ಅಂತ ಹೇಳಿ ಮಹಾಲಕ್ಷ್ಮಿ ಹೋಮವನ್ನು ಸಹ ಇಲ್ಲಿ ನಾವು ನಡೆಸ್ಕೊಟ್ಟಿದ್ದೀವಿ.
ಸರ್, ಮಧ್ಯಾಹ್ನ ಎಷ್ಟೊತ್ತವರೆಗೂ ನಡೆಯುತ್ತೆ ಸರ್ ಈ ಪೂಜೆ?
ಸರ್, ಈಗ ಪೂಜೆ ಪುನಸ್ಕಾರ ಎಲ್ಲ ನಡೆದಿದೆ, ಎಲ್ಲ ಮುಗಿದಿದೆ. ಈಗ ಈಗ ಈ ಶೋ ಶೋನವರೆಲ್ಲ ಹೊರಗಡೆ ಬಂದ್ರಂದರೆ ನಾವು ಎಲ್ಲರೂ ಹೊರಡೋದು ಅಂತ ತೀರ್ಮಾನ ಮಾಡಿದ್ದೆ.
ಪೂಜೆಗೆ ಏನಾದ್ರು Upendra ಅವರು ಬರ ಬರ್ತಾರಾ?
ಇಲ್ಲ ಸರ್, ಆ ವಿಷಯದ ಬಗ್ಗೆ ಏನು ಮಾಹಿತಿ ಇಲ್ಲ ನಮಗೆ. Thank you sir.